ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Wander with Priya YouTube channel. ಇವತ್ತು ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ನಮ್ಮ ಬೆಂಗಳೂರಿನ ಫೇಮಸ್ TraditionalFestival ಕಡಲೆಕಾಯಿ ಪರಿಷೆ. ಇದು ಪ್ರತಿ ವರ್ಷ Malleshwaram ಮತ್ತು ಬಸವನಗುಡಿನಲ್ಲಿ ನಡೆಯುತ್ತೆ. ನಾವಿವತ್ತು ಬಂದಿದ್ವಿ ಮಲ್ಲೇಶ್ವರಂಗೆ. ಈಗ ನಾವು Malleshwaram ಕಾಡು ಮಲ್ಲೇಶ್ವರ ದೇವಸ್ಥಾನ ಹತ್ರ ಇದ್ದೀವಿ. ಇಲ್ಲಿ ಎಲ್ಲ ಕಡೆ ಲೈಟ್, ಸ್ಟಾಲ್ಸ್ ಮತ್ತು ಸಂಗೀತ ಕಾರ್ಯಕ್ರಮ ನಡೀತಾ ಇದೆ. ಕ್ರೌಡ್ ತುಂಬ ಇದೆ, ಕಾಲಿಡೋಕೆ ಕೂಡ ಜಾಗ ಇಲ್ಲ. ಇದು ಪರಿಷೆ ಅಲ್ಲ, ಒಂದು ಕಲ್ಚರಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಇಲ್ಲಿ ರೈತರು ಬೆಳೆದಿರೋ ಕಡಲೆಕಾಯಿನ ತಂದು ಮಾರ್ತಾರೆ. ಇಲ್ಲಿ ತುಂಬಾ ವೆರೈಟಿ ಕಡಲೆಕಾಯಿ ಸಿಗುತ್ತೆ. ರೋಸ್ಟೆಡ್, ಬಾಯ್ಲ್, ಸ್ಪೈಸಿ ಮತ್ತೆ ಹಸಿ ಕಡಲೆಕಾಯಿ ಮಾರ್ತಾ ಇದ್ದಾರೆ. ನಾನು ಎಲ್ಲ ಥರದ ಕಡಲೆಕಾಯಿ ಟೇಸ್ಟ್ ಮಾಡಿದೆ. ಗೈಸ್, ಬನ್ನಿ, ನಾನಿವಾಗ ಕಡಲೆಕಾಯಿ ಪರಿಷೆ ನಿಮಗೆ ತೋರಿಸ್ತೀನಿ ಮತ್ತೆ ಪರಿಷೆ ಒಳಗಡೆ ಕರ್ಕೊಂಡು ಹೋಗ್ತೀನಿ.
ಕಾಲಿಡಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ.
ಹಂಗೆ ನಾವು ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ದೇವ್ರನ್ನ ಕಡಲೆಕಾಯಿಯಿಂದಾನೇ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಕ್ಕೆ ಎರಡು ಕಣ್ಣು ಸಾಲದು. ನನಗೆ ಬುದ್ಧ ಅಂದ್ರೆ ತುಂಬಾ ಇಷ್ಟ. ಒನ್ ಫಿಫ್ಟಿ ರುಪಿ ಕೊಟ್ಟು ತಗೊಂಡೆ. ಮತ್ತೆ ಆರ್ಟಿಫಿಷಿಯಲ್ ಬರ್ಡ್ಸ್ ನೆಸ್ಟ್ ಹಂಡ್ರೆಡ್ ರುಪಿಗೆ ಎರಡು ತಗೊಂಡೆ. ಮತ್ತೆ ಪೊಟ್ಯಾಟೊ ಟ್ವಿಸ್ಟರ್ ಅಂದ್ರೆ ನನಗೆ ತುಂಬಾ ತುಂಬಾ ಇಷ್ಟ, ಅದು ತಿಂದ್ವಿ. ನನಗೆ ಈ ಫೆಸ್ಟಿವಲ್ ತುಂಬಾ ಇಷ್ಟ ಆಯಿತು. ಕಡಲೆಕಾಯಿ ಲವರ್ಸ್ಗೆ ಇದು ಹೆವೆನ್ ಥರ ಇದೆ. ಮತ್ತೆ ಇದೇ ತಿಂಗಳು ಬಸವನಗುಡಿನಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ, ಫಿಫ್ಟೀನ್ತ್ ನವೆಂಬರಿಂದ ನೈನ್ಟೀನ್ ನವೆಂಬರ್ವರೆಗೂ. ನಾನು ಅಲ್ಲಿ ಸಿಗ್ತೀನಿ, ಟುಗೆದರ್ ಎಕ್ಸ್ಪ್ಲೋರ್ ಮಾಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ವಂಡರ್ ವಿತ್ ಪ್ರಿಯಾ ಚಾನಲ್ಗೆ. ಕಮೆಂಟ್ಸಲ್ಲಿ ಹೇಳಿ ನೀವು ಕಡಲೆಕಾಯಿ ಪರಿಷೆಗೆ ಬಂದಿದ್ರಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟಡಾ.